ನೀವೇ ಹೇಳಿದ್ರೆ, ಅಮ್ಮವ್ರು ಹೇಳಿದ್ರು ನನಗೆ ನೂರು ವರ್ಷ ಆಗಿದೆ, ಅಪ್ಪ ಅವರಿಗೆ ನೂರ ಮೂರು ವರ್ಷ ಆಗಿದೆ ಅಂತಂದ್ರೆ ನಿಜವಾಗ್ಲೂ ಸಹ ಇದೊಂದು ಸಾಧನೆಯೇ ಸರಿ. ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇನ್ನು ನಾಲ್ಕಾರು ವರ್ಷ ನೀವು ನಮ್ಮ ಮುಂದೆ ಇರಬೇಕು, ಹತ್ತಾರು ವರ್ಷಗಳ ಕಾಲ ನಮಗೆ ಆಶೀರ್ವದಿಸಬೇಕು ಅಂತಕ್ಕಂಥದ್ದೇ ನಮ್ಮ ಇವತ್ತಿನ ಕಳಕಳಿಯಾಗಿದೆ. ಅಪ್ಪ ಅವರೇ, ಈಗಾಗಲೇ ನೀವು ಆ, ಹುಟ್ಟಿದಂಥ ಸಂದರ್ಭದಲ್ಲಿ ಆ, ತಮ್ಮ ತಂದೆ ಹೆಸರು ಚನ್ನವೀರಯ್ಯ ಅಂತ, ನಿಮ್ಮ ತಾಯಿ ಹೆಸರು
ಓ, ಚೆನ್ನಾಗಿ. ಮಲ್ಲಮ್ಮ, ದೊಡ್ಡ ಮಲ್ಲಮ್ಮ.
ದೊಡ್ಡ ಮಲ್ಲಮ್ಮ, ತಾಯಿ ಹೆಸರು ದೊಡ್ಡ ಮಲ್ಲಮ್ಮ ಅಂತೇಳಿ. ನೀವೊಬ್ಬರೇ ಮಗ ತಂದೆ ತಾಯಿಗೆ ಏಕಮಾತ್ರ ಪುತ್ರ?
ಹ್ಞೂ ಹ್ಞೂ ಹ್ಞೂ.
ಅಥವಾ ನಿಮ್ಮ ಅಕ್ಕಂದ್ರು ತಂಗಿಯಂದ್ರು ಯಾರೂ ಇಲ್ಲ, ಒಬ್ಬರೇ ಮಗ.
ಯಾರೂ ಇಲ್ಲ, ಒಬ್ಬರೇ.
ಆ ಆ, ನೀವು ಎಲ್ಲಿವರೆಗೆ ವಿದ್ಯಾಭ್ಯಾಸ ಮಾಡಿದ್ದು ಅಪ್ಪಾಜಿ?
ಓದಿದ್ದು.
ನಾನು ನಾಲ್ ನಾಲ್ಕನೇ ನಾಲ್ಕನೇ ತರಗತಿ ಅಷ್ಟೆ.
ಹ್ಮ್ ನಾಲ್ಕನೇ ತರಗತಿವರೆಗೂ ಓದಿದ್ದು. ಅಮ್ಮ, ನೀವೆಷ್ಟನೇ ತರಗತಿವರೆಗೂ?
ನಾವು ಹೋಗೇ ಇಲ್ಲ.
ಹೋಗೇ ಇಲ್ಲ ಅಮ್ಮ.
ಇಲ್ಲ ಇಲ್ಲ.
ನಮ್ಮ ತಾಯಿ ಇರಲಿಲ್ವಲ್ಲ, ನಮ್ಮ ತಂದೆ ಏನು ಮಾಡ್ತಾರೆ, ನಮ್ಮ ಅಣ್ಣ ಒಬ್ಬರೇ, ಅದಕ್ಕೆ ಹೋಗಲೇ ಇಲ್ಲ.
ಹಾ ಹಾ ಹ್ಮ್ ಹ್ಮ್ ಹಾ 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 ಹೋಗಲಿಲ್ಲ ಹೋಗಲಿಲ್ಲ ಅದು ಆಯಿತು. ಅಪ್ಪ ಅವರ, ನೀವು ಆ, ಬಾಲ್ಯವನ್ನು ಇಲ್ಲೇ ಕಳೆದ್ರಿ, ನಿಮ್ಮ ಬಾಲ್ಯದ ದಿನಗಳು ಇಲ್ಲೇ ಇದ್ರಿ,
ಹ್ಞೂ ಹ್ಞೂ, ಎಲ್ಲ ಯಾವ ಕಡೆಗೂ ಹೋಗಿಲ್ಲ.
ಹೋಗಿಲ್ಲ.
ಹ್ಞೂ
ಹ್ಮ್ ವಿವಾಹ ಯಾವಾಗ ಆಯ್ತು, ಎಷ್ಟನೇ ವಯಸ್ಸಿಗಾಯ್ತು, ನೀವು ಎಷ್ಟನೇ ವಯಸ್ಸಿನಲ್ಲಿದ್ದಾಗ ನಿಮಗೆ ಮದುವೆ ಆಯ್ತು?
ಹ್ಞೂ
ಎಷ್ಟು ವರ್ಷ? ಅಮ್ಮ ಇಪ್ಪತ್ತನೇ ವಯಸ್ಸಿಗೆ ಅವರು ಮದುವೆ ಆದರು. ಆ ಪ್ರಾಯಶಃ ನಿಮ್ಗೆ ಒಂದು ಇಪ್ಪತ್ತೆರಡು ವಯಸ್ಸು ಅಂತ ಅನ್ಸುತ್ತೆ.
ಹ್ಞೂ.
ಆಮೇಲೆ ಅಮ್ಮ ಅವರು ತವ್ರ ಮನೆ, ಅಮ್ಮ ತಮ್ಮ ತವ್ರ ಮನೆ, ತವ್ರ ಮನೆ ಬೀಕನಹಳ್ಳಿ.
ಇದು ಬೀಕನಹಳ್ಳಿ,
ಹ್ಮ್ ಹ್ಮ್ ಚಿಕ್ಕಮಗಳೂರು ಹತ್ರ ಬೀಕನಹಳ್ಳಿ.
ಚಿಕ್ಕಮಗಳೂರು ತಾಲೂಕು.
ಅಮ್ಮ, ನಿಮ್ಮ ಕುಟುಂಬದಲ್ಲಿ ನೀವೆಷ್ಟು ಜನ ಅಣ್ಣ ತಮ್ಮಂದ್ರು? ನಿಮ್ಮ ತಂದೆ ಹೆಸರೇನು?
ನಮ್ಮ ಅಣ್ಣ ಒಬ್ಬರೇ.
ಹಾ, ನಿಮ್ಮ ತಂದೆ ಹೆಸರು?
ನಮ್ಮ ತಂದೆ ಹೆಸರು ಪುಟ್ಟಪ್ಪ ಅಂತ.
ಪುಟ್ಟಪ್ಪ. ತಾಯಿ
ತಾಯಿ
ಅಂತ ಹೇಳಿ. ಹ್ಮ್ ಹ್ಮ್ ಪಾರ್ವತಮ್ಮ ತಾಯಿಯವರು.
ಪಾರ್ವತಮ್ಮ ತಾಯಿ.
ಆ, ಅಮ್ಮ, ನಿಮ್ಮ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯವರು ಎಷ್ಟು ಜನ?
ಒಬ್ಬ ಇಲ್ಲ, ಅಣ್ಣ ಒಬ್ಬರೇ.
ಅಣ್ಣ ಒಬ್ರು, ತಂಗಿ ಒಬ್ರು, ನೀವು ಇಬ್ರು.
ಏ ಹ್ಞೂ ಅಣ್ಣ ತಂಗಿ
ನಿಮ್ಮ ತಂದೆ ತಾಯಿಗೆ ಇಬ್ಬರೇ ಮಕ್ಕಳು ನೀವು.
ಇಬ್ಬರು.
ಆ, ನಂತರ ಇಪ್ಪತ್ತನೇ ವಯಸ್ಸಿಗೆ ಆ, ಅಯ್ಯವರನ್ನ ಆ, ಕೈ ಹಿಡಿದು ಬೆಳವಾಡಿಗೆ ಬರ್ತೀರ.
ಮದುವೆ ಆದರು.
ಆ ಸಂದರ್ಭದಲ್ಲಿ ನಿಮ್ಗೇನು ಅನ್ಸುತ್ತಮ್ಮ ಈ ವಾತಾವರಣ ಅವಾಗ ಹೆಂಗಾಯ್ತು?